ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 89ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅತ್ತಿಗೆ, ಸುಹಾಸನ ವಿಚಾರಿಸಿದ್ರಾ? ವಾರುಣಿಯ ದನಿ ಬಾವಿಯಾಳದಿಂದ ಬಂದಂತೆ ಇತ್ತು. ಹ್ಞೂ ಎನ್ನುವಂತೆ ತಲೆ ಉದ್ದುದ್ದ ಆಡಿಸಿದರು ಲೀಲಾ. ಏನಾದರೂ ಹೇಳಿದ್ನಾ? ನಾದಿನಿಯ ಪ್ರಶ್ನೆಗೆ ಉತ್ತರ ಕೊಡಲು ಧೈರ್ಯವೇ ಬರಲಿಲ್ಲ ಲೀಲಾಳಿಗೆ. ಕೆಲಸದ ನಿಂಗೆ ಹೇಳಿದ ಮಾತು ನೆನಪಾಯಿತು. ಅವರೇ, ನೀವಿಬ್ಬರೂ ಅತ್ತಿಗೆ ನಾದಿನಿ ಇಲ್ದಂಗಿಲ್ದೆ ಒಡ ಹುಟ್ಟಿದವ್ರ ಥರ ಇದ್ದೀರಾ. ನಾನೀಗ ಹೇಳೋದು ಇಬ್ಬರಿಗೂ ಸೇರಿದ ವಿಚಾರ, ಅಚ್ಕೊಟ್ಟಂಗಾಗಬಾರ್ದು ಅಂತ ಒಟ್ಟಿಗೆನೇ ಹೇಳ್ತೀನಿ. ಒಂದು ವಾರದ ಕೆಳಗೆ ನಾನು ನನ್ನ ಗಂಡನೂ ಊರೊರ್ಗೈತಲ್ಲ ಕುರ್ಚಲುಗುಡ್ಡ, ಅಲ್ಲಿಗೆ ಹೋಗಿದ್ವಿ. ಒಂದು ಬಂಡೆ ಹಿಂದೆ ಒಂದು ಹುಡುಗ ಹುಡುಗಿ ಮಾತಾಡ್ತಾ ಇದ್ದಿದ್ದು ಕೇಳ್ತು. ಹುಡುಗಿ ನಂಗೆ ಭಯ ಆಯ್ತದೆ, ಬ್ಯಾಡ ಬ್ಯಾಡ ಅಂತಿತ್ತು. ಹುಡುಗ ಮುತ್ತು ಕೊಟ್ಟರೆ ಮಕ್ಕಳಾಗಕ್ಕಿಲ್ಲ ಅಂತ ಹೇಳ್ತಿದ್ದ. ನಮಗೆ ಅಲ್ಲಿರೋಕೆ ಶಾನೆ ನಾಚಿಕೆ ಆಗ್ಬಿಡ್ತು. ಅದಕ್ಕೆ ಅಲ್ಲಿಂದ ಮುಂದೆ ಹೋದ್ವಿ. ಆಮ್ಯಾಕೆ ನಾನು ತಿರುಗಿ ನೋಡಿದ್ರೆ ಹುಡುಗಿ ನಿಮ್ಮ ನೇಹ, ಆದರೆ ಜೊತೆಯಾಗಿದ್ದ ಹುಡುಗ ಸರಿಯಾಗಿ ಕಾಣಿಸ್ಲಿಲ್ಲ. ನಿಂಗಿ, ಹೆಚ್ಚು ಕಮ್ಮಿ ಅರ್ಚಿಯೇ ಬಿಟ್ಟಿದ್ದಳು ಲೀಲಾ. ಬಾಯಿಗೆ ಬಂದಿದ್ದು ಮಾತಾಡಬೇಡ. ನಮ್ಮ ನೇಹ ಇನ್ನೂ ಚಿಕ್ಕ ಮಗು, ಅವಳ ಬಗ್ಗೆ ಇಲ್ಲಿ ಸಲ್ಲದೆಲ್ಲ ಹೇಳಬೇಡ ನೀನು. ನಾನು ಹುಟ್ಟಿಸ್ಕೊಂಡು ಹೇಳ್ತಿಲ್ಲ ಕಣವ, ಕಣ್ಣಿಗೆ ಕಂಡಿದ್ದೇ ಹೇಳ್ತಾ ಇರೋದು. ನಿಂಗಿ ಮಾತಲ್ಲಿ ಸತ್ಯ ಗೋಚರಿಸುತ್ತಿತ್ತು. ಇನ್ನೂ ಏನಾದರೂ ಹೇಳೋದಿದೆಯಾ ನಿಂಗಿ? ಸೋತ ದನಿಯಲ್ಲಿ ಕೇಳಿದಳು ವಾರುಣಿ. ತನ್ನ ಮಗಳ ಹೀನ ಚರಿತ್ರೆ ಕೇಳಿ ಅರೆಜೀವವಾಗಿ ಹೋದಂತೆ ಎನಿಸಿತ್ತು ವಾರುಣಿಗೆ. ವಾರುಣಿ, ಸುಮ್ಮನಿರು ನೀನು, ಅವಳೇನೋ ಹೇಳ್ತಾಳೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡ. ಸುಹಾಸಂಗೆ ಹೇಳೋಣಂತೆ, ಅವನು ಸರಿಯಾಗಿ ವಿಚಾರಿಸ್ತಾನೆ, ಸಮಾಧಾನ ಹೇಳಿದಳು ಲೀಲಾ. ಸುಹಾಸನೆ ಅವಳ ಜೊತೆಗಿದ್ದ ಹುಡುಗ. ನಿಂಗಿ ಮಾತು ಕೇಳಿ ಪಕ್ಕದಲ್ಲೇ ಬಾಂಬಿದ್ದ ಹಾಗೆ ಎನಿಸಿತ್ತು ಇಬ್ಬರಿಗೂ. ಏನು ಹೇಳ್ತಿದ್ಯಾ ನಿಂಗಿ? ಕುಸಿದು ಕುಳಿತಿದ್ದಳು ಲೀಲಾ. ಹ್ಞೂ ಕಣ್ರವ್ವ, ಅದಕ್ಕೆಯ ನಾನು ಇಬ್ಬರನ್ನೂ ಒಟ್ಟಿಗೆ ಕೂರಿಸಿ ಹೇಳಿದ್ದು. ನಿಂಗಿ ತನ್ನ ಮಾತನ್ನು ಸಮರ್ಥಿಸಿಕೊಳ್ಳಲು ಮತ್ತೆ ಅದನ್ನೇ ಹೇಳಿದಳು. ಈಗಿನ್ನೂ ಹುಡುಗನ್ ನೋಡಲಿಲ್ಲ ಅಂದಿಯಲ್ಲೇ? ಅವಳ ಮಾತನ್ನು ನಂಬದೇ ಕೇಳಿದಳು ವಾರುಣಿ. ಹ್ಞೂ ಕಣ್ರವ್ವ, ಅವತ್ತು ನೋಡಲಿಲ್ಲ, ಆದರೆ 2 ದಿನದ ಹಿಂದೆ ಇಬ್ಬರು ಒಟ್ಟಿಗೆ ಗುಡ್ಡ ಇಳಿದು ಬರ್ತಿರೋದನ್ನ ನೋಡಿದೆ. ನಾನು ದಿಟ್ಟಾನೇ ಹೇಳ್ತೀವಿ ಕಣ್ರವ್ವ, ಬೇಕಾದ್ರೆ ನನ್ನ ಮಕ್ಕಳ ಮ್ಯಾಗ ಆಣೆ ಮಾಡ್ತೀನಿ ಎಂದಳು. ಅವಳ ದನಿಯಲ್ಲಿ ಇದ್ದ ಪ್ರಾಮಾಣಿಕತೆ ಇಬ್ಬರಿಗೂ ಕಂಡಿತ್ತು.
ಸರಿ ನಿಂಗಿ, ನೀನು ಹೋಗು. ಮತ್ತು ಈ ವಿಷಯ ಲೀಲಾ ನಿಧಾನವಾಗಿ ಹೇಳಿದರು. ಇಲ್ಲವ್ವ, ನಾ ಯಾರಿಗೂ ಹೇಳೋಕ್ಕಿಲ್ಲ. ಆದರೆ ನನ್ನಂಗೆ ಬೇರೆ ಜನ ಕೂಡ ನೋಡಿರ್ತಾರಲ್ಲವಾ ಹೇಳಿದಾಗ ಲೀಲಾ ವಾರುಣಿ ಇಬ್ಬರೂ ತಲೆ ಮೇಲೆ ಕೈ ಹೊತ್ತು ಕುಳಿತರು. ಕ್ಷಣಗಳು ಉರುಳಿದ್ದವು. ಏನು ಮಾಡೋದತ್ತಿಗೆ? ವಾರುಣಿ ದನಿಯಲ್ಲಿ ನಡುಕ. ತಡಿ, ಮೊದಲು ಮಕ್ಕಳ ಹತ್ರ ವಿಚಾರಿಸೋಣ, ಆಮೇಲೆ ಏನಾದರೂ ನಿರ್ಧಾರ ಮಾಡೋಣ ಎಂದರು. ಒಂದೆರಡು ಕ್ಷಣ ಬಿಟ್ಟು, ನೀನು ನೇಹಾನ ಹತ್ರ ಏನೂ ಕೇಳಬೇಡ, ಚಿಕ್ಕ ಹುಡುಗಿ, ಹೆದರ್ಕೊಂಡು ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಕಷ್ಟ. ನಾನು ಸುಹಾಸನ್ ವಿಚಾರಿಸ್ತೀನಿ ಎಂದರು. ಇಬ್ಬರ ಮನದಲ್ಲೂ ಈ ವಿಷಯ ಸುಳ್ಳಾಗಿರಲಿ ಎಂಬ ಬಯಕೆ. ಆದರೆ ಸುಹಾಸ್ ಕೊಟ್ಟ ಉತ್ತರ ಅವರ ಬಯಕೆಗಳನ್ನೇ ಸುಳ್ಳು ಮಾಡಿತ್ತು. ಮುಂದೆ ಏನು ಮಾಡೋದತ್ಗೆ? ದನಿಯಲ್ಲಿ ಜೀವವೇ ಇಲ್ಲದಂತೆ ಕೇಳಿದಳು ವಾರುಣಿ. ಗೊತ್ತಾಗ್ತಿಲ್ಲ ವಾರುಣಿ, ಇವ್ರ ಸ್ನೇಹ ಎಲ್ಲಿವರೆಗೂ ಹೋಗಿ ತಲುಪಿದೆಯೋ ಏನೋ ಗೊತ್ತಾಗ್ತಿಲ್ಲ. ಅವನು ಬೇರೆ ವಿದೇಶಕ್ಕೆ ಹೋಗ್ತೀನಿ ಅಂತ ಕುಣಿತಾ ಇದ್ದಾನೆ, ಚಿಂತೆಯಲ್ಲಿ ನುಡಿದರು ಲೀಲಾ. ಇಬ್ಬರನ್ನೂ ಒಟ್ಟಿಗೆ ಕೂರ್ಸಿ ಮಾತಾಡೋಣವಾ? ತನಗೆ ಹೊಳೆದಿದ್ದನ್ನು ಹೇಳಿದಳು ವಾರುಣಿ. ಇಬ್ಬರಿಗೂ ಅದೇ ಸರಿ ಅನ್ನಿಸಿತು. ಆದರೂ ನಮ್ಮ ಸುಹಾಸ ನೇಹ ಜೊತೆ ಹೀಗೆ ನಡ್ಕೋತಾನೆ ಅಂತ ಅಂದ್ಕೊಂಡಿರಲಿಲ್ಲ ವಾರುಣಿ, ಬಿಕ್ಕಿದರು ಲೀಲಾ. ಎರಡೂ ಕೈ ಸೇರದೆ ಚಪ್ಪಾಳೆ ಆಗಿರಲ್ಲ ಅದಕ್ಕೆ. ಅವನ ಸ್ನೇಹಕ್ಕೆ ಇವಳು ಕುಮ್ಮಕ್ಕೂ ಇರಲೇಬೇಕಲ್ವೇ? ಇಬ್ಬರು ತಮ್ಮ ತಮ್ಮ ಮಕ್ಕಳನ್ನೇ ದೂಷಿಸಿದರೆ ಹೊರತು ನಿನ್ನ ಮಗನ ತಪ್ಪು ಎಂದು ವಾರುಣಿ ದೂರಲಿಲ್ಲ, ನಿನ್ನ ಮಗಳದ್ದೇ ತಪ್ಪು ಎಂದು ಲೀಲಾ ವಾರುಣಿಯನ್ನು ನೋಯಿಸಲಿಲ್ಲ. ಆದರೆ ನೇಹ ಮತ್ತು ಸುಹಾಸ ಅವರಿಬ್ಬರು ಯಾವತ್ತೂ ಅವರಿಬ್ಬರ ಮಧ್ಯ ಹೀಗೊಂದು ಆಕರ್ಷಣೆ ಇದೆ ಅಂತ ಅನ್ನಿಸ್ಲೇ ಇಲ್ವಲ್ಲ ವಾರುಣಿ ಹೇಳಿದಾಗ, ಏನೋ ಸುಹಾಸ ನೇಹ ಏನದು? ವಾಗೀಶನ ಕಟುದನಿ ಕೇಳಿತು. ಇತ್ತ ಕಡೆ ದೆಹಲಿಯಲ್ಲಿ, ಅಪ್ಪ ಕಾಲೇಜಿಗೆ ರಾಜೀನಾಮೆ ಪತ್ರನ ಮೇಲ್ ಮಾಡಿಬಿಡು ಅಂದರು ಆದಿತ್ಯ. ಕಾಲೇಜ್ ಮ್ಯಾನೇಜ್ಮೆಂಟ್ನವ್ರ ಜೊತೆ ಅವರೇ ಮಾತಾಡ್ತಾರಂತೆ. ಅಪ್ಪ ಅಮ್ಮನ ಜೊತೆ ಊಟ ಮಾಡುತ್ತಾ ಕುಳಿತಿದ್ದಾಗ ಹೇಳಿದಳು ಅದಿತಿ. ಓಹ್, ಅಲ್ಲಿ ಕಾಲೇಜಿಗೆ ರಾಜೀನಾಮೆ ಕೊಟ್ಟಾಯ್ತಾ? ಹಾಗಾದರೆ ಇಲ್ಲಿ ಕಾಲೇಜಿಗೆ ಯಾವಾಗ ಜಾಯ್ನ್ ಆಗ್ತೀಯಾ? ಶ್ರೀಕಾಂತ್ ಅವರು ಅದಿತಿಗೆ ಉತ್ತರ ಕೊಡುವ ಮೊದಲೇ ವಾರಿಜ ಸಂಭ್ರಮದಿಂದ ಕೇಳಿದರು. ಇಲ್ಲಿ ಕಾಲೇಜ್ಗಾ? ಇಲ್ಲಿಗೆ ಯಾಕೆ ಜಾಯ್ನ್ ಆಗಲಿ ನಾನು? ಅಚ್ಚರಿಯಿಂದ ಕೇಳಿದಳು ಅದಿತಿ. ಅರೆ, ಅವತ್ತು ನೀನೇ ಹೇಳ್ದಿಯಲ್ಲ ಇಲ್ಲೇ ಕಾಲೇಜಿಗೆ ಸೇರ್ತೀನಿ ಅಂತ. ವಾರಿಜ ಹೇಳಿದಾಗ, ಅಮ್ಮ ನಾನು ಇಲ್ಲಿ ಹೇಗೆ ಜಾಯ್ನ್ ಆಗೋಕ್ಕಾಗುತ್ತೆ? ನನ್ನ ಗಂಡನ ಮನೆಯಿಂದ ಇಲ್ಲಿಗೆ ಡೈಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಮ್ಮ, ತಮಾಷೆ ಮಾಡಿದಳು ಅದಿತಿ.
ಅಲ್ವೇ ಅದಿತಿ, ಅವತ್ತು ನೀನೇ ಒಪ್ಕೊಂಡಿಯಲ್ಲೇ ಅಲ್ಲಿ ಸಂಬಳ ಕಡಿಮೆ ಬರುತ್ತೆ, ಇಲ್ಲಾದರೆ ಸಾಲ ಬೇಗ ತೀರಿಸ್ಬೋದು ಅಂತ. ನಾನು ಇಲ್ಲೇ ಕಾಲೇಜಿಗೆ ಸೇರ್ಕೊಂಡಾಗ ಆಯಿತು ಅಂದ್ಯಲ್ಲ. ಅಮ್ಮನ ಮಾತಿಗೆ ಅಡ್ಡಡ್ಡ ತಲೆ ಆಡಿಸ್ದಳು ಅದಿತಿ. ಅಮ್ಮ, ನಾನು ಇಲ್ಲಿ ಹೇಗೆ ಬರೋಕ್ಕಾಗುತ್ತೆ? ಆದಿತ್ಯ ಅದಕ್ಕೆಲ್ಲ ಒಪ್ಪಲ್ಲ. ಒಪ್ಪಿದಾನಲ್ಲ, ಆದಿ ಹತ್ರ ನಾನು ಮಾತಾಡಾಯಿತು, ನೀನು ಒಪ್ಪಿದ್ರೆ ಸರಿ ಎಂದ. ನಾನು ನೀನು ಒಪ್ಕೊಂಡಿದ್ಯಾ ಅಂತ ಹೇಳಿದೆ, ಹಾಗಿದ್ರೆ ಸರಿ ಅಂತ ಹೇಳ್ದ. ವಾರಿಜ ಹೇಳಿದಾಗ ಊಟ ಬಿಟ್ಟು ಎದ್ದು ನಿಂತಳು ಅದಿತಿ. ಅಮ್ಮ, ಇದೆಲ್ಲ ಯಾವಾಗಾಯಿತು? ಏನು ಹೇಳಿದೆಯಮ್ಮ ನೀನು ಆದಿಗೆ? ಅದಿತಿಯ ಒಡಲಲ್ಲಿ ನಡುಕ ಮೂಡಿತ್ತು. ವರು, ನೀನು ಯಾವಾಗ ಆದಿಗೆ ಫೋನ್ ಮಾಡಿದ್ದೆ? ಶ್ರೀಕಾಂತ್ ಕೂಡ ಅಚ್ಚರಿಯಲ್ಲಿ ಕೇಳಿದರು. ಯಾಕಷ್ಟು ಎಕ್ಸೈಟ್ ಆಗ್ತಿದೀಯಾ ಅದಿತಿ? ಕೂತ್ಕೋ. ಏನು ಗೊತ್ತಾ, ನಾನು ಅವತ್ತೇ ಆದಿಗೆ ಫೋನ್ ಮಾಡಿ ಅಲ್ಲಿಗಿಂತ ಇಲ್ಲಿ ಸಂಬಳ ಹೆಚ್ಚು ಬರುತ್ತೆ, ಅದರಿಂದ ನಿಮ್ಮ ಸಾಲ ಕೂಡ ಬೇಗ ತೀರುತ್ತೆ, ನೀವು ಕೂಡ ಇಲ್ಲಿಗೆ ಬಂದು ನಮ್ಮ ಜೊತೆಗೆ ನಮ್ಮನೇಲೇ ಇರಿ ಅಂತ ಹೇಳಿದೆ. ಅದಿತಿ ಕಾಲೇಜ್ನಲ್ಲೇ ನೀವು ಕೆಲಸಕ್ಕೆ ಸೇರ್ಕೊಳ್ಳಿ ಅಂತ ಕೂಡ ಹೇಳಿದೆ. ಅವರು ನಾನು ಅಲ್ಲಿಗೆ ಬರಲ್ಲ, ಅದಿತಿ ಬೇಕಾದರೆ ಅಲ್ಲೇ ಸೇರ್ಕೊಳ್ಳಿ ಅಂತ ಹೇಳಿದ್ರು. ಯಾವುದೇ ಉದ್ವೇಗವಿಲ್ಲದೆ ಹೇಳಿದರು ವಾರಿಜ. ಆದಿ ತಾನು ಮನೆಯಳಿಯ ಆಗಲು ಸಾಧ್ಯವಿಲ್ಲ ಎಂದು ಹೇಳಿದ್ದು ಏಕೆಂದು ಈಗ ಶ್ರೀಕಾಂತ್ ಅವರಿಗೆ ತಿಳಿದು ಹೋಗಿತ್ತು. ಆದಿ ತನ್ನ ಬಳಿ ಸರಿಯಾಗಿ ಮಾತನಾಡದೇ ಇರುವುದಕ್ಕೆ ಕಾರಣ ಕೂಡ ಅದಿತಿಗೆ ತಿಳಿದು ಹೋಗಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡು ಅದಿತಿ ಶ್ರೀಕಾಂತ್ ಅವರ ಕಡೆ ನೋಡಿದಳು. ನಾಳೆ ಬೆಳಿಗ್ಗೆ ಅಥವಾ ಮಧ್ಯಾಹ್ನದ ಫ್ಲೈಟ್ಗೆ ಟಿಕೆಟ್ ಸಿಗುತ್ತಾ ನೋಡ್ತೀನಿ ಅದಿತಿ, ನೀನು ಲಗೇಜ್ ಪ್ಯಾಕ್ ಮಾಡ್ಕೊಂಡ್ಬಿಡು ಎಂದರು ಶ್ರೀಕಾಂತ್ ಅವಸರದ ದನಿಯಲ್ಲಿ. ಏನು ಹೇಳ್ತಾ ಇದ್ದೀರಾ? ಅದಿತಿ ಯಾಕೆ ಲಗೇಜ್ ಪ್ಯಾಕ್ ಮಾಡ್ಕೊಳ್ಬೇಕು? ವಾರಿಜಾ ಕೇಳಿದಾಗ ಅವಳ ಕಡೆ ಒಂದು ತಾತ್ಸಾರದ ನೋಟ ಬೀರಿದ ಶ್ರೀಕಾಂತ್ ತಮ್ಮ ಮೊಬೈಲ್ ಹಿಡಿದು ನಡೆದರು. ಅಲ್ವೇ ಅದಿತಿ ಎನ್ನುತ್ತಾ ಅದಿತಿ ಕಡೆ ತಿರುಗಿದಾಗ, ಅಮ್ಮ ನೀನು ಹಿಂಗೆ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ಎಂದು ಕಣ್ಣು ತುಂಬಿಕೊಂಡು ಹೇಳಿ ಕೈ ತೊಳೆದುಕೊಂಡು ತನ್ನ ಕೋಣೆಯ ಕಡೆ ನಡೆದಳು ಅದಿತಿ. ಇವರಿಬ್ಬರು ಯಾಕೆ ಹೀಗಾಡ್ತಾ ಇದ್ದಾರೆ ಎಂದು ತನ್ನೊಳಗೆ ಚಿಂತಿಸಿ ಹೈರಾಣಾದಳು ವಾರಿಜ. ಬೆಳಗ್ಗೆ 10 ಗಂಟೆಗೆ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ ಅದಿತಿ, 7 ಗಂಟೆಗೆ ಮನೆ ಬಿಡಬೇಕು ಆತುರದಿಂದಲೇ ಹೇಳಿದರು ಶ್ರೀಕಾಂತ್. ಅಪ್ಪ, ಆದಿಗೆ ಫೋನ್ ಮಾಡಿ ನಾನು ತಪ್ಪಿಲ್ಲ ಅಂತ ಹೇಳಲಾ? ಸೋತ ದನಿಯಲ್ಲಿ ಹೇಳಿದಳು ಅದಿತಿ. ಬೇಡ ಪುಟಿ, ಇದೆಲ್ಲ ಎದುರಿಗೆ ಹೋಗಿ ಮಾತಾಡಬೇಕು, ಏನಾಗಲ್ಲ, ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ ಎನ್ನುತ್ತಾ ತಲೆ ಸವರಿದರು. ಅಲ್ಲ, ನೀವಿಬ್ಬರು ಯಾಕೆ ಹೀಗಾಡ್ತಾ ಇದ್ದೀರಾ? ಆದಿ ಜೊತೆ ನಾನು ಮಾತಾಡಿದ್ದೀನಿ, ಅವನು ಒಪ್ಕೊಂಡಿದ್ದಾನೆ ಮತ್ತೆ ಹೇಳಿದರು ವಾರಿಜ.
ವಾರಿಜಾ, ಗುಡುಗಿದರು ಶ್ರೀಕಾಂತ್. ತುಂಬ ಕಷ್ಟಪಟ್ಟು ನಾನು ತಾಳ್ಮೆ ತಂದ್ಕೊಂಡಿದ್ದೀನಿ. ಮತ್ತೆ ಮತ್ತೆ ಮಾತಾಡಿ ನನ್ನನ್ನು ರೇಗಿಸ್ಬೇಡ, ಹಲ್ಲು ಕಚ್ಚಿ ಹೇಳಿದರು ಶ್ರೀಕಾಂತ್. ಅಲ್ಲ ಶ್ರೀ ಎಂದವರನ್ನು ಸುಟ್ಟು ಬಿಡುವಂತೆ ನೋಡಿದರು. ಶ್ರೀಕಾಂತ್ ಅಷ್ಟು ಕೋಪದಲ್ಲಿ ಇದ್ದಿದ್ದನ್ನು ಎಂದೂ ಕಾಣದ ವಾರಿಜಾ ಅವರ ಕೋಪಕ್ಕೆ ನಡುಗಿ ಹೋದರು. ಒಂದು ಮಾತನಾಡದೆ ಕೋಣೆ ಒಳಗೆ ನಡೆದರು. ಈಗ ಮಲ್ಕೋ ಹೋಗು ಅದಿತಿ, ನಾಳೆ ಬೆಳಿಗ್ಗೆ ಬೇಗ ಹೊರಡಬೇಕು ಎಂದು ಹೇಳಿ ಅದಿತಿಯನ್ನು ಕೋಣೆಯೊಳಗೆ ಕಳಿಸಿದರು. ವಾರಿಜಾ ಇದ್ದ ತಮ್ಮ ಕೋಣೆಗೆ ಹೋಗಲು ಮನಸ್ಸು ಬಾರದೆ ಹಾಲಿನಲ್ಲಿದ್ದ ದೀವಾನ್ ಮೇಲೆ ಅಡ್ಡಾದರು ಶ್ರೀಕಾಂತ್. ದೋಸ್ತಾ, ಎಲ್ಲ ಎಡವಟ್ಟಾತಲೇ, ಇಂಟರ್ನಲ್ ಇನ್ಫಾರ್ಮೇಷನ್ ಸಿಕ್ಕೈತಿ. ಯಾರೋ ನಿನ್ನ ಮ್ಯಾಗೆ ಮೂಕರ್ಜಿ ಹಾಕ್ಯಾರಂತ, ನಮ್ಮ ದಂಧಿ ಸುಳಿವು ಕೊಟ್ಟಾರಂತ. ನೀ ಈಗಿಂದೀಗಲೇ ಊರು ಬಿಟ್ಟೊಂಡು ಮಾರಾಯ, ನಟರಾಜನ ಗೆಳೆಯ ಅವಸರದಿಂದ ಹೇಳಿದ. ನೇಹಾಳ ಜೊತೆ ನೆಮ್ಮದಿಯಾಗಿ ಚಾಟ್ ಮಾಡುತ್ತಿದ್ದ ನಟರಾಜ್ ಗಾಬರಿ ಬಿದ್ದ. ಏನು ಹೇಳ್ತಿದೆಯೋ ದೋಸ್ತಾ, ಯಾರು ದೂರು ಕೊಟ್ಟಿರೋದು? ಅದೆಲ್ಲ ತಿಳಿದಿಲ್ಲೋ ಯಪ್ಪ, ನೀ ಮೊದಲು ಇಲ್ಲಿಂದ ಹೊಂಡು, ಗಾಬರಿಯಿಂದನೇ ಹೇಳಿದ ಅವನ ದೋಸ್ತ್. ನಾಳೆ ಬೆಳಿಗ್ಗೆ ಹೊಕ್ಕಿನೋ ಮಾರಯ್ಯ, ನಾಳೆ ಮುಂಜಾನಿಕಿ ಆ ಪೊಗದಸ್ತ ಹೆಣ್ಣು ನೇಹ ಬರ್ತೀನಿ ಎಂದೇಳಲೇ, ಆಕಿನೂ ಕರ್ಕೊಂಡು ಹೋಗ್ಬಿಡ್ತೀನಿ ನಟರಾಜ್ ಹೇಳಿದಾಗ, ಅಯ್ಯೋ ಮಾರಾಯ, ಆ ಹುಡುಗಿ ಆಸೆ ಬಿಡು, ಮೊದಲು ಇಲ್ಲಿಂದ ಕಳ್ಚ್ಕೊ. ಅವಸರದಿಂದ ಲಗೇಜ್ ಪ್ಯಾಕ್ ಮಾಡಿಕೊಂಡು ಅಲ್ಲಿಂದ ಓಡಿ ಹೋಗಿಬಿಟ್ಟ ನಟರಾಜ್. ತಾನು ಕಳಿಸಿದ ಸಂದೇಶಕ್ಕೆ ಉತ್ತರ ಕಾದು ಕಾದು ಸಾಕಾಗಿ ಕಣ್ಣೀರು ಹರಿಸುತ್ತಾ ಮಲಗಿದಳು ನೇಹ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.